ಬೆಂಗಳೂರು ಉತ್ತರ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆರವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರದ ಪುರಸಭೆ ವ್ಯಾಪ್ತಿಯಲ್ಲಿ ಶಾಸಕರಾದ ಎಸ್ ಮುನಿರಾಜರವರ ನೇತೃತ್ವದಲ್ಲಿ ಬಿಜೆಪಿ ಪರವಾಗಿ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ದಾಸರಹಳ್ಳಿ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಎಂ ಮುನಿಸ್ವಾಮಿರವರು ಸೇರಿದಂತೆ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ಎಲ್ ಸುರೇಶ್, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಭಾಗ್ಯಮ್ಮ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕಬೀರ್, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಅನಿಲ್ ರೆಡ್ಡಿ ಸೇರಿದಂತೆ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷರಾದ B M Chikkanna, B C Govindaraju, B M Narayan, B Krishnamurthy, B J P ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಗಿರೀಶ್ ಕುಮಾರ್ ಸೇರಿದಂತೆ ಹಲವರು ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆರವರಿಗೆ ಸಾಥ್ ನೀಡಿದರು.
ಅಂತಂದ್ರೆ ಅದು ನರೇಂದ್ರ ಮೋದಿ ಅವರು ನೇರವಾಗಿ ಕಳಿಸಿಕೊಟ್ಟಿರುವಂತಹ ಯೋಜನೆ ಆಯುಷ್ಮಾನ್ ಕಾರ್ಡು. ಜನೌಷಧಿ ಕೇಂದ್ರದಲ್ಲಿ ಜನೌಷಧಿ ಕಡಿಮೆ ದರದಲ್ಲಿ, ಗ್ಯಾಸ್ ಇಲ್ಲದವರಿಗೆ ಗ್ಯಾಸು, ವಿದ್ಯುತ್ ಇಲ್ಲದವರಿಗೆ ವಿದ್ಯುತ್.
ಇರುವಂತವ್ರು ಏನಾದ್ರೂ ಅಭಿವೃದ್ಧಿ ಮಾಡ್ತಾ ಇದಾರ? ಎಲ್ಲ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ, ಎಲ್ಲಾ ರೀತಿಯಾದಂತ ಗ್ಯಾರಂಟಿಗಳು ಎಲ್ಲ ಹೆಣ್ಮಕ್ಳುಗಳಿಗೆ.
ಬೆಂಗಳೂರು ಉತ್ತರಕ್ಕಾಗಿ ಶೋಭಕ್ಕ, ದೇಶಕ್ಕಾಗಿ ಮೋದಿ. ಹೇಳ್ಬೇಕು ಜೋರಾಗಿ, ದೇಶಕ್ಕಾಗಿ, ದೇಶಕ್ಕಾಗಿ. ಬೆಂಗಳೂರು ಉತ್ತರಕ್ಕೆ, ಬೆಂಗಳೂರು ಉತ್ತರಕ್ಕೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.